ನಮಸ್ಕಾರ, ವನಜಾ ಮಲ್ನಾಡ್ ಬಂದಾಯಿತು, ಹೊಸ ವಿಡಿಯೋ ತಂದಾಯಿತು. ಬನ್ನಿ, ಇವತ್ತು ಬೇಗನೆ ಗಿಣ್ಣ ಮಾಡೋದು ಹೇಗೆ, ಮೂರೇ ಇಂಗ್ರೀಡಿಯೆಂಟ್ಸಲ್ಲಿ ತುಂಬ ಬೇಗ ಮಾಡ್ಕೊಳ್ಳೋದು ಹೇಗೆ ಅನ್ನೋದನ್ನು. ಮೊದಲೆಲ್ಲ ನಾವು ಈ ಕಡುಬಿನ ತಪ್ಪಲೆ ಅಥವಾ ಯಾವುದ್ರಲ್ಲಾರು ಬೇಯಿಸ್ಕೊಳ್ಬೇಕಾಗಿತ್ತು. ಇವಾಗ ಹಾಗಲ್ಲ, ಟೆಕ್ನಾಲಜಿ ಇಂಪ್ರೂವ್ ಆಗಿರೋದ್ರಿಂದ ಇವಾಗ ತುಂಬ ಬೇಗನೆ ಮಾಡ್ಕೊಳ್ಳೋ ಅಂಥದ್ದು. ಇದು ಚಪಾತಿ ಮತ್ತು ರೊಟ್ಟಿ ಆ ಥರ ಪೂರಿ ಏನು ಜೊತೆಗಾದ್ರೂ ತಿನ್ಬೋದು, ಹಾಗೆ ಕೂಡ ತಿನ್ಬೋದು, ಕೇಕ್ ಥರ ಇರುತ್ತೆ. ಮತ್ತು ಮಟನ್ ಸಾರು, ಚಿಕನ್ ಸಾರು ಏನೇ ಆಗಿದ್ರೂ ತುಂಬಾ ಹೊಂದ್ಕೊಳ್ಳುತ್ತೆ. ಮತ್ತು ಇದಕ್ಕೆ ಬೇಳೆ ಸಾಂಬಾರಿಗೂ ಕೂಡ ಅದ್ರ ಜೊತೆಗೂ ನಾವು ಈ ಗಿಣ್ಣನ ನಂಚ್ಕೊಂಡು ಕೂಡ ತಿನ್ಬೋದು. ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಇವಾಗ ನೋಡ್ಕೊಳ್ಳೋಣ. ನಾನಿವಾಗ ಇದಕ್ಕೆ ಹಾಲು ಒಂದು ಅರ್ಧ ಲೀಟ್ರ್ ಹಾಲು ತೊಗೊಂಡಿದ್ರೆ ಅದಕ್ಕೆ ಒಂದು ಕಾಲು ಕೆ ಜಿಯಷ್ಟು ಸಕ್ಕರೆ ಹಾಕ್ಕೊಳ್ಬೇಕು. ಅಂದರೆ ಸಕ್ಕರೆ ಜಾಸ್ತಿನೇ ಬೇಕಾಗುತ್ತೆ. ಒಂದು ಕಾಲು ಟೀ ಸ್ಪೂನಷ್ಟು ಏಲಕ್ಕಿ ಪೌಡ್ರು ಬೇಕಾಗುತ್ತೆ. ಅದಾದಮೇಲೆ ಗಿಣ್ಣದ ಹಾಲು, ಗಿಣ್ಣದ ಹಾಲಂತೂ ದೊಡ್ಡ ಲೋಟದಲ್ಲಿ ಒಂದು ಲೋಟನೇ ಬೇಕಾಗುತ್ತೆ. ಯಾಕೆ ಅಂದರೆ ಗಿಣ್ಣದ ಹಾಲು ಗಟ್ಟಿ ಬರಬೇಕಲ್ವ, ಕೇಕ್ ಥರ ಬರಬೇಕು ಅನ್ನೋ ಉದ್ದೇಶದಿಂದ ಗಿಣ್ಣದ ಹಾಲನ್ನು ಜಾಸ್ತಿ ಹಾಕಲೇಬೇಕಾಗುತ್ತೆ. ಇದೆಲ್ಲ ಹಾಕಿ ಆದಮೇಲೆ ಮಿಕ್ಸು ಚೆನ್ನಾಗಿ ಮಾಡ್ಕೊಳ್ಬೇಕು. ಸಕ್ಕರೆ ತುಂಬಾ ಚೆನ್ನಾಗಿ ಕರಗಬೇಕು. ಫುಲ್ಲು ಕರಗಿದ ಮೇಲೆ ನೀವು ಸೋಸ್ಕೋಬೇಕಾಗುತ್ತೆ. ಸೋಸ್ಕೊಂಡು ಅದರಲ್ಲಿ ಬಂದಿರೋ ಅಂಥ ಡಸ್ಟನ್ನೆಲ್ಲ ತೆಗಿಬೇಕಾಗುತ್ತೆ. ತೆಗೆದು ನೀಟಾಗಿ ಸೋಸ್ಕೊಂಡು ನೋಡಿ, ಈ ಥರ ಡಸ್ಟ್ ಇರುತ್ತೆ, ಅದೆಲ್ಲ ಹೋಗಬೇಕು. ಆ ಥರ ನೀಟಾಗಿ ನೀವು ಸೋಸ್ಕೊಂಡಾದ್ಮೇಲೆ ಫುಲ್ಲು ನೀಟಾಗಿ ಎಲ್ಲನೂ ಸೋಸ್ಕೊಳ್ಳಿ. ಸೋಸ್ಕೊಂಡಾದಮೇಲೆ ಒಂದು ಪಾತ್ರೆಗೆ ಹಾಕ್ಬಿಟ್ಟು, ಕುಕ್ಕರ್ ಇರುತ್ತೆ ಅಲ್ವಾ, ಎಲ್ಲರ ಮನೆಯಲ್ಲೂ ಕುಕ್ಕರು ಅಭ್ಯಾಸಲಿ ಇದ್ದೇ ಇರುತ್ತೆ. ಆ ಕುಕ್ಕರ್ಗೆ ನೀವು ನೀರು ಹಾಕಿಟ್ಬಿಟ್ಟು ಇದನ್ನೆಲ್ಲ ರೆಡಿ ಮಾಡ್ಕೊಂಡಿರ್ತೀರಲ್ಲ, ಒಂದು ಸ್ಟೀಲ್ ಬೌಲು ಅಥವಾ ಯಾವುದಾದ್ರೂ ಪಾತ್ರೆಯಲ್ಲಿ, ಯಾವ ಪಾತ್ರೆ ಆದರೂ ಓಕೆ, ಅದರಲ್ಲಿ ಹಾಕಿ ಇಟ್ಟಿರ್ತೀರಲ್ಲ, ಅದನ್ನು ಇವಾಗ ನೀವು ಅದನ್ನು ಇವಾಗ ನೀವು ನೋಡಿ ಈ ಥರ ಕುಕ್ಕರ್ ಇಟ್ಕೊಂಡು ಕುಕ್ಕರು ನೀರು ಕಾಯಬೇಕು. ಒಂದು ಲೀಟ್ರಷ್ಟು ನೀರು ಹಾಕ್ಬಿಡಿ ಕೆಳಗಡೆಗೆ, ಒಂದು ಅರ್ಧ ಲೀಟ್ರಷ್ಟು ಹಾಕಿದ್ರೂ ಸಾಕಾಗುತ್ತೆ. ನೀರು ಹಾಕ್ಬಿಟ್ಟು ಈ ಥರ ಗಿಣ್ಣದ ಹಾಲನ್ನು ರೆಡಿ ಮಾಡ್ಕೊಂಡಿರ್ತೀರಲ್ಲ, ಅದನ್ನು ಅದರೊಳಗಡೆ ಇಟ್ಟು ಹೀಗೆ ಫುಲ್ ಇಟ್ಬಿಡಿ. ಇಟ್ಬಿಟ್ಟು ಕುಕ್ಕರ್ ಮುಚ್ಚಳನ್ನು ಕ್ಲೋಸ್ ಮಾಡಿ ವಿಷಲ್ ಹಾಕಿ. ಒಂದು ವಿಷಲ್ ಬಂದರೆ ಸಾಕು, ತುಂಬ ಚೆನ್ನಾಗಿ ಬೆಂದಿರುತ್ತೆ. ನೋಡಿ, ನೀಟಾಗಿ ಒಂದು ವಿಷಲ್ಗೆ ನೀಟಾಗಿ ಚೆನ್ನಾಗಿ ಬೆಂದ್ಕೊಂಡಿರುತ್ತೆ. ಒಂದು ವಿಷಲ್ ಆದಮೇಲೆ ನೀವು ತೆಗೆದು ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿರುತ್ತೆ ಅಂತೇಳಿ. ತುಂಬ ನೀಟಾಗಿ ಬಂದಿರುತ್ತೆ. ಈ ರೀತಿ ಗಿಣ್ಣದ ಹಾಲು ಸಿಕ್ಕಿದ್ರೆ ಈ ರೀತಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ, ತಿನ್ನೋದಕ್ಕೂ ತುಂಬ ಟೇಸ್ಟ್ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ತುಂಬಾ ಬ್ಯೂಟಿಫುಲ್ಲಾಗಿದೆ, ಚೆನ್ನಾಗಿದೆ, ನೋಡೋದಕ್ಕೂ ಬ್ಯೂಟಿಫುಲ್ಲಾಗಿದೆ, ತಿನ್ನೋದಕ್ಕೂ ರುಚಿಯಾಗಿದೆ. ರೋಟಿ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ರೊಟ್ಟಿ ಮಾಡಿಕೊಂಡು ನಾವು ಗಿಣ್ಣ ಮಾಡಿಕೊಂಡು ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನಾಳೆ ಇನ್ನೊಂದು ವೀಡಿಯೋ ಜೊತೆ, ಹೊಸ ವೀಡಿಯೋ ಜೊತೆ ಬರ್ತೀನಿ. ನಮಸ್ಕಾರ.